ಬಟ್ ಇಂಥ ಪ್ರಕರಣಗಳಲ್ಲಿ ಪ್ರತ್ಯಕ್ಷ ಸಾಕ್ಷಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತಲ್ವಾ ಸರ್?
ಏನಿಲ್ಲ, ಪ್ರತ್ಯಕ್ಷ ಸಾಕ್ಷಿ ಇಲ್ಲದೇ ಇದ್ದರೆ.
ಹಾಂ ಹ್ಞೂ ಅದೇ ಇವಾಗಿರೋ ಪ್ರಶ್ನೆ.
ನಾನು ಹೇಳಿದ್ರಲ್ಲ ಉದಾಹರಣೆ, ಯಾರೂ ನೋಡಿಲ್ಲ.
ಹಾಂ ಹ್ಞೂ
ಒಂದು ತಿಂಗಳಾಗಿದೆ ರಿಪೋರ್ಟ್ ಮಾಡೋಕ್ಕೆ.
ಹ್ಞೂ
ನನಗೆ ಸಿಕ್ಕಿದ ನಾಲ್ಕು ಏಳು ಬೋನು, ಒಂದು ಪಾರ್ಟ್ ಆಫ್ ಸ್ಕಲ್ಲು, ಒಂದು ಪಾರ್ಟ್ ಆಫ್ ಏನೋ ಜಾ, ಪಾರ್ಟ್ ಆಫ್ ಏನೋ ಸ್ಪೈನಲ್ ಕಾರ್ಡ್, ಪೆಲ್ವಿಕ್ ಇದು ಬೋನ್, ಇನ್ನೊಂದು ಫ್ಯೂಮರ್ ಬೋನ್.
ಹ್ಞೂ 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 ಓಕೆ ಹ್ಞೂ ಓಕೆ
ಇಷ್ಟನ್ನು ಹೇಳಿ ಒಂದು ಮನುಷ್ಯಂತ ಅಂತ ಹೇಳೋಕ್ಕಾಗುತ್ತಾ?
ಹ್ಞೂ ಹ್ಞೂ ಹ್ಞೂ
ಅದು ಪರ್ಟಿಕ್ಯುಲರ್ ಇಂಥ ಮನುಷ್ಯ ಎ ಅಂತ ಹೇಳೋಕ್ಕಾಗುತ್ತಾ?
ಹ್ಞೂ ಹ್ಞೂ ಓಕೆ
ನಾವು ಹೇಳಿದ್ದೀವಿ. ಹಾಗೆಯೇ ಇಲ್ಲಿ ಕೂಡ ಆ ಸಂದರ್ಭಗಳನ್ನು ಕತೆ ಹೇಳ್ದಂಗಲ್ಲ, ಆ ಸಂದರ್ಭಗಳನ್ನು ಕೂಡಿ ಹಾಕಿ ಒಂದಕ್ಕೊಂದು ಲಿಂಕ್ ಮಾಡಿಕೊಂಡು ಆ ಟೈಮ್ ಲೈನ್ ಏನಿದೆ ಆ ಟೈಮ್ ಲೈನಲ್ಲಿ till the body is traced, ಅಥವಾ ಬಾಡಿ ಟ್ರೇಸ್ ಆದಾಗಿಂದ ಅವ್ನು ಕಿಡ್ನ್ಯಾಪ್ ಮಾಡಿದವರಿಗೆ
ಹ್ಞೂ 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 ಹ್ಞೂ
ಫರ್ಮಿಡಬಲ್ ಇದ್ದರೆ, ಅಂದರೆ ಯಾವುದಕ್ಕೆ ಒಂದು ಡೌಟ್ ಬರ್ದಾಗಿದ್ದರೆ ನಂಬುತ್ತೆ.
ಹ್ಞೂ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.